ರಾಗ ಆರಭಿ, ಆರೋಹಣ ಅವರೋಹಣ ಹೀಗಿದೆ. ಸ ರಿ ಮ ಪ ದ ಸ ಸ ನಿ ದ ಪ ಮ ಗ ರ ಸ ಸರಿ ಬ ಪ ದ ಸ ಸ ನಿ ದ ಪ ಮ ಗ ರ ಸ. ಇಲ್ಲಿ ಶುದ್ಧ ಸಾವೇರಿ ಮತ್ತು ಆರಭಿ ಒಂದೇ ರಾಗದಲ್ಲಿ ಹುಟ್ಟಿರುವಂತಹದ್ದು, ಆದ್ದರಿಂದ ಸಾಮ್ಯತೆ ಇದೆ, ಅದನ್ನು ನೀವು ಗಮನಿಸಬೇಕು. ಶುದ್ಧ ಸಾವೇರಿ ರಾಗ ಷಾಡವ ರಾಗ, ಅಂದರೆ 6 ಸ್ವರಗಳಿರುವಂತಹದ್ದು. ಆರಭಿ ರಾಗದಲ್ಲಿ ಆರೋಹಣದಲ್ಲಿ 6 ಸ್ವರ, ಅವರೋಹಣದಲ್ಲಿ ಸಂಪೂರ್ಣ ಸ್ವರಗಳು, ಹೀಗೆ ಇದರ ವ್ಯತ್ಯಾಸ. ಹಾಗೂ ಹಾಡುವಾಗಲೂ ಇದರ ವ್ಯತ್ಯಾಸವನ್ನು ನೀವು ಗಮನಿಸಬೇಕು. ಈ ರಾಗದಲ್ಲಿ ತ್ರಿವುಡೆ ತಾಳದಲ್ಲಿ ಒಂದು ಪದ್ಯ. ದಸ ಸ ನಿ ದ ಪ ಮ ದಸ ಸ ನಿ ದ ಪ ಮ ಮ ಗ ರಿ ಸ ರಿ ಪ ಮ ಗ ರೆ ಏತಕ್ಕೆ ಮರುಳಾಗಿರು the the ಸ ಸ ಸ ಸ the the ಸ ಸ the the ಸ ಸ ದ ಪ ಪ ಪ ಪ ಮ ಮ ಪ ಪ ಮ ಗ ರಿ ಸ ತ ಕಿಟ್ಟ ತಕ ದ ಸ ಸ ನಿ ದ ಪ ಮ ಮ ಪ ಪ ಮ ಗ ರಿ ಸ ರ ಸರಿ ಬ ಪ the the ಸ ಸ ಏತಕ್ಕೆ ಮರುಳಾದಿರು ಅಣ್ಣಯ್ಯ ನೀವು ದ ಸ ಸ ನಿ ದ ಪ ಮ ಮ ಪ ಪ ಮ ಗ ರಿ ಸ ರಿ ಸ ಏತಕ್ಕೆ ಮರುಳಾದಿರು the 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 ಮ ಮ ಪ ಪ the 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 ಸ ನಿ ದ ಸ ಸ ಸ ಏತಕ್ಕೆ ಪರಿ ಮರುಳಗಿರಿ ಬಂದ ದಸರಿ ಮಗರಿ ಸ ನಿದ ಸ ಸ ಸ ಆತಿರುಕೋಳನ ನೆಲೆಯ ನರಿಯದೆ ದದರಿ ಸ ನಿದ ಪ ಪ ಪ ಮ ಮ ಪ ಪ ನೀತಿ ಬಾಗಿರರಾಗಿ ತಂಗಿಯ ಮಮ ಮಮ ಪ ಪ ಪ ಪ ಮಮ ಪ ಪ ಮಗರಿ ಸರಿ ನೋತು ಒಪ್ಪಿಸಿಕೊಡುವರ ದೇಟ the ಸ ಸ ಸ ಸ the the ಸ ಸ the the ಸ ಸ ದ ಪ ಪ ಪ ಪ ಮ ಪ ದ ಪ ಮ ಗ ರಿ ಸ ಸ ಗಿಡ ದ ಗ ದ ರಿ ಗಿಡ ಗಿಡ ದ ಗ ದ ತೈ ದ ಗ ದೆ ತ ದ ಗ ಣ ದ. ಇದೇ ರಾಗದಲ್ಲಿ ಒಂದು ಭಾಮಿನಿ. ದದ ಪ ಪ ಪ ಪ ಮಗರೆ ಸರಿ ಮರೆ ಉಟ್ಟ ಸೆರಗೊಡ್ಡುವೆನು ನಿನ್ನಯ ದದ ಸ ದದ ಸ ಸ ದದ ಸ ಸ ಸರಿದ ಪಟ್ಟದ ರಸಗೆ ಪೇಳು ದದ ಸರಿ ರಿ ರಿ ಸರಿ ಮಗರಿ ರಿ ಸ ಸ ಕರುಣ ದೃಷ್ಟಿಯನು ಮಾಡಮ್ಮ ರಿರಿ ಸ ಸ ನಿದಪ ಮಮ ಪದ ಮಗರಿ ಸರಿ ಕಾಮ್ಯಕವನಕ್ಕೆ ಪೋಗೆಂದ. ಆಲಾಪನೆ. ಸರಿ ಬಪದ ಆ ಮಪದರಿ ಸ ಆ ದ ಸರಿ ಮಗರಿ ಸ ಆ ಸರಿ ಪ ಮಗರಿ ಸ ಆ ದರಿ ಸ ನಿ ದ ಪ ಆ ಮ ಪದ ಪ ಮಗರಿ ಸ ಆ ನಿ ದ ರಿ ಸ ಆ.